D C M D K Shivakumar ಅವರಿಗೆ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಯೋಗ್ಯತೆ ಇದೆ ಅಂತ ಒಬ್ರು ಸ್ವಾಮೀಜಿ ಈಗ ಹೇಳಿದ್ದಾರೆ. ಪ್ರಣವಾನಂದ ಸ್ವಾಮೀಜಿ ಚಿಕ್ಕಬಳ್ಳಾಪುರದಲ್ಲಿ ಹೇಳಿಕೆಯನ್ನು ನೀಡಿರೋದು. ಡಿ ಕೆ ಶಿವಕುಮಾರ್ಗೆ ಸಿಎಂ ಆಗುವಂತಹ ಎಲ್ಲ ಯೋಗ್ಯತೆ ಇದೆ, ಒಕ್ಕಲಿಗ ಸಮುದಾಯದಲ್ಲಿ ಸಿಎಂ ಆಗಲು ಯೋಗ್ಯತೆ ಇದೆ ಅನ್ನೋದಾಗಿ ಅವರು ಹೇಳಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಪ್ರಣವಾನಂದ ಸ್ವಾಮೀಜಿ ಈ ರೀತಿಯಾಗಿ ಒಂದು ಹೇಳಿಕೆಯನ್ನು ನೀಡಿರೋದು ಈಗ ಮತ್ತೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಮುನ್ನೆಲೆಗೆ ಬರ್ತಾ ಇದೆ. ಒಕ್ಕಲಿಗ ಸಮುದಾಯದಲ್ಲಿ ಹಿಂದುಳಿದವರು ಕೂಡ ಇದ್ದಾರೆ. ನಿರ್ಮಲ ನಿರ್ಮಲಾನಂದ ಶ್ರೀಗಳ ಬಳಿ ಚರ್ಚೆ ಮಾಡಿದ್ದೇವೆ, ಏನ್ ಚರ್ಚಿಸಿದ್ದೀವಿ ಎಂದು ಹೇಳಲು ಸಾಧ್ಯ ಇಲ್ಲ. ಹಿಂದುಳಿದ ವರ್ಗದ ಮಠಾಧೀಶರ ಭೇಟಿಯಾಗ್ತಿದ್ದೇವೆ ಅನ್ನೋದಾಗಿ ಅವರು ಹೇಳಿಕೆ ನೀಡಿರೋದು. ಜೊತೆಗೆ ಮೂವತ್ತ ಎರಡು ಮಠಾಧಿಪತಿಗಳು ಡಿ ಕೆ ಸಿಎಂ ಆಗಲು ಬೆಂಬಲವನ್ನು ಸೂಚಿಸಿದ್ದಾರಂತೆ. ಓ, ಈಗ ಕಾವಿ ಪ್ರಭಾವ ತೋರಿಸ ತೋರಿಸುವಂತ ಪ್ರಯತ್ನ ಆಗ್ತಾ ಇದೆ. ಈವರೆಗೂ ಸಾಕಷ್ಟು ಜನ ಸಿಎಂಗಳಾಗಿದ್ದಾರೆ, ಆದರೂ ನಮಗೆ ಏನು ನ್ಯಾಯ ಸಿಕ್ಕಿಲ್ಲ ಅಂತ ಶ್ರೀಗಳು ಹೇಳಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಪ್ರಣವಾನಂದ ಸ್ವಾಮೀಜಿ ಈ ರೀತಿಯಾಗಿ ಹೇಳಿರೋದು ನೋಡಿ. ಆ ಕಡೆಯಿಂದ ಇನ್ನೊಂದು ಹಂತದಲ್ಲಿ ಪ್ರಯತ್ನ ಆಗ್ತಾ ಇದ್ರೆ ಈಗ ಎಲ್ಲರೂ ಕೂಡ ಸ್ವಾಮೀಜಿ ಅವರ ಪ್ರದರ್ಶನ, ಬಲ ಪ್ರದರ್ಶನ ಎಲ್ಲವೂ ಕೂಡ ಆಗುತ್ತೆ. ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಹಿಂದುಳಿದ ವರ್ಗದವರಿದ್ದಾರೆ. ಹಿಂದುಳಿದ ವರ್ಗದ ಮಠಾಧಿಪತಿಗಳನ್ನ ಭೇಟಿಯಾಗುವಂತಹ ಕೆಲಸವನ್ನು ಕೂಡ ಈಗಾಗಲೇ ಆರಂಭಿಸಿದ್ದೇವೆ. ಸುಮಾರು ಸುಮಾರಷ್ಟು ಹಿಂದುಳಿದ ವರ್ಗದ ಮಠದ ಸ್ವಾಮೀಜಿಗಳು ಡಿ ಕೆ she ಅವರನ್ನ ಬೆಂಬಲಿಸ್ತಾರೆ ಅಂತ ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಲಾನಂದ ಶ್ರೀಗಳ ಜೊತೆಗೆ ಮಾತನಾಡಿದ್ದೀವಿ ಅಂತ ಪ್ರಣವಾನಂದ ಸ್ವಾಮೀಜಿ ಈ ರೀತಿಯಾಗಿ ಹೇಳಿಕೆಯನ್ನು ನೀಡಿದ್ದಾರೆ. ಹಾಗಾದ್ರೆ ಏನ್ ಹೇಳಿಕೆಯನ್ನು ನೀಡಿದ್ದಾರೆ ಕೇಳೋಣ ಬನ್ನಿ.
ಆಲ್ರೆಡಿ ನಿನ್ನೆ ಅಲ್ಲ ಮೊನ್ನೆ ಅವರ ಮನೆಗೆ ಹೋಗಿ ಸುಮಾರು ಹದಿನಾರು ಸಮುದಾಯದ ಸಮುದಾಯ ಸ್ವಾಮೀಜಿಗಳು ಹೋಗಿ ಅವರಿಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದೀವಿ. ಒಕ್ಕಲಿಗ ಸಮುದಾಯದಂದು ಕೂಡ ಒಬ್ಬ ಮುಖ್ಯಮಂತ್ರಿ ಆಗುವುದಕ್ಕೆ ಯೋಗ್ಯವಿದೆ ಡಿ ಕೆ ಶಿವಕುಮಾರ್ ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ. ಅದನ್ನು ಬಿಟ್ಟು ಬೇರೆ ಏನಿಲ್ಲ.
ಈಗೇನಾದರೂ ಅವ್ರ ಹತ್ರ ಸ್ವಾಮೀಜಿಗಳ ಹತ್ರ ಚರ್ಚೆ ಮಾಡಿದ್ರು?
ಸ್ವಾಮೀಜಿಗಳ ಹತ್ರ ಏನು ಚರ್ಚೆ ಮಾಡಿದ್ದೀವಿ ಇಲ್ಲ ಅಂತಕ್ಕಂಥದ್ದು ಮಾಧ್ಯಮದ ಮುಂದೆ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಸ್ವಾಮೀಜಿಗಳು ನಾವು ಒಂದಷ್ಟು ಗುರುಗಳು ಗುರುಗಳ ಮಧ್ಯದಲ್ಲಿ ಚರ್ಚೆ ನಡೆದಿರ್ತೇವೆ, ಅಷ್ಟವನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಸ್ವಾಮಿಗಳ ಜೊತೆ ಏನು ಮಾತಾಡಿದ್ವಿ ಅಂತಕ್ಕಂಥ ಇಲ್ಲಿ ಮಾತಾಡೋಕ್ಕಾಗಲ್ಲ. ನಾವು ಗುರುಗಳನ್ನ ಆಶೀರ್ವಾದ ಪಡ್ಕೋಬೇಕಿತ್ತು. ಅದು ಹಿಂದುಳಿದ ವರ್ಗದ ಮಠಾಧೀಶರುಗಳು ಸಾಮಾನ್ಯವಾಗಿ ಎಲ್ಲ ಮಠಾಧಿಪತಿಗಳನ್ನೇ ಭೇಟಿ ಆಗ್ತಾ ಇರ್ತೇನೆ.
ಈಗ ಈಗ ನೀವು ಎಷ್ಟು ಜನ ಮಠಾಧಿಪತಿಗಳು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅಂತ ಬೆಂಬಲ ಕೊಡ್ತೀರಿ?
ಮೂವತ್ತೆರಡು ಮಠಾಧಿಪತಿಗಳು, ಮೂವತ್ತೆರಡು ಅದು ಆವಾಗೆಲ್ಲ ಹೇಳಿಬಿಟ್ಟು ಆಲ್ರೆಡಿ ನಾವು ಆವಾಗಲೇ ತೋರಿಸ್ತಾ ಇದ್ದೀವಿ.